ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಹೊಸೊಬ್ಬರು ನನ್ನ ಚಾನಲ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೆ ಎಂಕರೇಜ್ಮೆಂಟ್ ಸಿಗುತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ? ಇವತ್ತು ನಾನು ರಾಯರ ಮಹಿಮೆಯ ಒಂದು ಕಥೆನ ಹೇಳಬೇಕು ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಗುರುವಾರ ಹೇಳಬೇಕು ಅಂದ್ಕೊಂಡಿದ್ದೆ, ಕೆಲವು ಕಾರಣಾಂತರಗಳಿಂದ ಹೇಳೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಹೇಳ್ತೀನಿ, ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ, ನಿಮಗೂ ಇಷ್ಟ ಆಗತ್ತೆ. ಈಗ ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ಹೇಳ್ತೀನಿ ಕತೆ ನಿಮಗೆ. ರಾಮಯ್ಯ ಅಂತ ಒಬ್ಬ ರೈತ ತುಂಗಭದ್ರಾ ನದಿ ತೀರದ ಹತ್ತಿರ ಇದ್ದ. ಅವನು ತುಂಬ ಬಡತನದಿಂದ ಬಳಲ್ತಿದ್ದ. ಯಾಕೆ ಅಂತಂದರೆ ಆ ಊರಲ್ಲಿ ಮಳೆನೇ ಇರಲಿಲ್ಲವಂತೆ, ಒಂದು ವರ್ಷ ಆಗಿತ್ತಂತೆ ಮಳೆ ಬಂದು. ಹಾಗಾಗಿ ಅವನ ಒಂದು ಭೂಮಿ ತುಂಬ ಒಣಗೋಗಿತ್ತಂತೆ, ನೀರೇ ಇಲ್ಲದೆ. ಬಾವಿ ಕೂಡ ಬತ್ತು ಹೋಗಿತ್ತಂತೆ, ಎಲ್ಲೂ ನೀರಿಲ್ಲ ಸುತ್ತಮುತ್ತ ಎಲ್ಲೂ, ಹೀಗಿತ್ತಂತೆ. ಆದರೆ ಎಷ್ಟು ಕಷ್ಟ ಇದ್ದರೂ ಭಗವಂತನ ಹತ್ರ ಕೂಡ ಯಾವತ್ತೂ ಒಂದು ವರನೂ ಕೇಳ್ದವನಲ್ವಂತೆ. ಆದರೆ ಪೂಜೆ ಮಾತ್ರ ಬಿಡ್ತಿರ್ಲಿಲ್ಲ ಅವನು. ಭಗವಂತನ ಪೂಜೆ ಮಾಡ್ತಿದ್ದ ಅವನು. ಅಂದರೆ ಆವಾಗ ರಾಯರು ಮಂತ್ರಾಲಯದಲ್ಲಿ ಇದ್ದರು. ಆಶ್ರಮ ತೆಗೆದುಕೊಂಡ ಕೆಲವು ವರ್ಷಗಳೇ ಆಗಿತ್ತು. ಆ ಸಮಯದಲ್ಲಿ ನಡೆದ ಒಂದು ಘಟನೆಯೇ ಇದು. ಅವನು ದೈವಭಕ್ತ, ತುಂಬಾ ಎಷ್ಟು ಭಗವಂತನ ನಂಬುತ್ತಿದ್ದ ಅಂತಂದರೆ ಆ ವ್ಯಕ್ತಿ ಇಷ್ಟು ಕಷ್ಟ ಬಂದರೂ ಕೂಡ ಹೆಂಡತಿ ಏನಾದರೂ ಯಾಕೆ ದೇವ್ರು ಇಷ್ಟು ಕಷ್ಟ ಕೊಟ್ಟ ಅಂತ ಹೇಳಿ ಅಂದಾಗ ಕೂಡ ಆ ರಾಮಯ್ಯ ಅನ್ನೋರು ಏನು ಹೇಳ್ತಿದ್ರು ಅಂದರೆ, ನೋಡು, ನಮ್ಮ ಕರ್ಮಕ್ಕೆ ಭಗವಂತನ ಯಾಕೆ ನಿಂದಿಸ್ಬೇಕು, ಭಗವಂತನ ಏನು ಅನ್ಕೂಡ್ದು ನೀನು ಅಂಥೇಳಿ ಹೆಂಡತಿನೇ ಬೈತಿದ್ರಂತ ಆ ವ್ಯಕ್ತಿ. ಯಾವ ಕಾರಣಕ್ಕೂ ಭಗವಂತನ ಮಾತ್ರ ಒಂದೇ ಒಂದು ಮಾತು ಅಂತಿರ್ಲಿಲ್ವಂತೆ. ಅಷ್ಟು ದೈವಭಕ್ತಿ ನೋಡಿ. ಒಬ್ಬರು ಅಂದರೆ ಆ ವ್ಯಕ್ತಿ ಒಬ್ಬ ರೈತ ಆಗಿದ್ದರೂ ಕೂಡ ದೇವ್ರ ಭಕ್ತಿ ಎಷ್ಟಿತ್ತು ಅಂತ ಹೇಳೋಕ್ಕೋಸ್ಕರ ನಾನು ಈ ಕತೆ ಚೂಸ್ ಮಾಡ್ಕೊಂಡಿರೋದು. ಬನ್ನಿ, ಈಗ ಮುಂದೆ ನಾನು ಕತೆ ಮುಂದುವರಿಸ್ತೀನಿ. ಆಮೇಲೆ ಹೀಗೆ ಜೀವನ ನಡೀತಿತ್ತಂತೆ. ಆಮೇಲೆ ಆಮೇಲೆ ಏನಾಯಿತು ಅಂತಂದರೆ ದವಸ ಧಾನ್ಯಗಳು ಖಾಲಿ ಆಗ್ತಾ ಬಂತು. ಒಂದಿನ ಅಂತೂ ಇಡೀ ದಿನ ಹೆಂಡತಿ ಮಕ್ಕಳು ಆ ರಾಮಯ್ಯ ಅನ್ನೋ ವ್ಯಕ್ತಿ ಎಲ್ಲರೂ ಉಪವಾಸ ಇರೋ ಥರ ಆಗ್ಬಿಡ್ತಂತೆ. ಯಾಕೆ ಅಂದರೆ ಮನೆಯಲ್ಲಿ ಅಕ್ಕಿ ಬೇಳೆ ಏನೂ ಇಲ್ವಂತೆ, ಚೂರೇ ಚೂರು ಅಕ್ಕಿ ನುಚ್ಚು ಇಲ್ವಂತೆ ಗಂಜಿ ಮಾಡ್ಕೊಳ್ಳೋಕ್ಕೆ. ಅಂಥ ಪರಿಸ್ಥಿತಿ ಬಂದ್ಬಿಡ್ತಂತೆ ಆ ವ್ಯಕ್ತಿಗೆ. ಆ ಥರ ಆದಾಗ ಮತ್ತು ಇನ್ನೊಂದೊಂದು ಅದೊಂದೇ ಅಲ್ಲ, ಸಾಯಬೇಕು ಅಂಥೇಳಿ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಕೂಡ ಮುಂದಾದ್ರಂತೆ. ಯಾಕೆ ಅಂದರೆ ತಿನ್ನೋಕ್ಕೆ ಗತಿ ಇಲ್ಲ, ಸಾಲದ ಹೊರೆ ಸಿಕ್ಕಾಪಟ್ಟೆ ಆಗ್ಬಿಡ್ತಂತೆ ಆ ವ್ಯಕ್ತಿಗೆ.
ನಾನು ಬದುಕಿದ್ದು ಇದನ್ನು ನನಗೆ ಯಾವ ಪ್ರಯೋಜನ ಇಲ್ಲ, ಅವಮಾನಗಳಾಗ್ತಾಯಿದೆ, ಸಾಲ ತೀರಿಸೋ ಒಂದೇ ಒಂದು ದಾರಿನೂ ಕಾಣ್ತಿಲ್ಲ, ಕಡೆಗೆ ಉಪವಾಸ ಇದ್ದೀನಿ ನಾನು ಉಪವಾಸ ಇದ್ದರೂ ಪರವಾಗಿಲ್ಲ, ನನ್ನ ಹೆಂಡತಿ ಮಕ್ಕಳನ್ನು ಉಪವಾಸ ಹಾಕ್ತಾಯಿದ್ದೀನಿ, ನಂಗೆ ತುಂಬ ಕಷ್ಟ ಆಗ್ತಿದೆ, ನಾ ಬದುಕಿರೋದೇ ಬೇಡ ಅಂಥೇಳಿ ಸಾಯಕ್ಕೆ ಅಂಥೇಳಿ ಅವರು ಮುಂದೆ ಹೋಗ್ತಾರಂತೆ, ನಡ್ಕೊಂಡು ಹೋಗ್ತಾರಂತೆ. ಹೀಗೆ ನಡ್ಕೊಂಡು ಹೋಗ್ತಿದ್ದಾಗ ಅಸಲು ನದಿನಲ್ಲೂ ನೀರಿಲ್ಲ ಹೆಚ್ಚಿಗೆ, ಆದರೆ ತುಂಬ ಎತ್ತರಕ್ಕೆ ಹೋಗಿ ಬಿದ್ದರೆ ಸಾಯಬಹುದೇನೋ, ಒಂದು ಪ್ರಯತ್ನ ಅಂತೂ ಮಾಡೋಣ ಅಂಥೇಳಿ ಅವ್ರು ನಡ್ಕೊಂಡು ಹೋಗ್ತಾ ಇದ್ದಾರಂತೆ. ನಡ್ಕೊಂಡು ಹೋಗಿ ಇನ್ನೇನು ಬೀಳಬೇಕು, ಆ ಕ್ಷಣಕ್ಕೆ ಯಾರೋ ಒಬ್ಬರು ವಯಸ್ಸಾದ ಮುದುಕರು ಬಂದು ತಡೆದ್ರಂತ ಅವ್ರನ್ನು. ಸಾಯಬೇಡ, ನೀನು ತುಂಬ ತಪ್ಪು ಮಾಡ್ತಿದ್ಯಾ, ನೀನು ಸತ್ತರೆ ನಿನ್ನ ಸಮಸ್ಯೆಗಳು ತೀರತ್ತಾ, ನಿನ್ನ ಹೆಂಡತಿ ಮಕ್ಕಳು ಕೂಡ ಉಪವಾಸ ಇದ್ದಾರೆ ನಿನ್ನ ಥರನೇ, ಹಾಗೆಲ್ಲ ಮಾಡಬೇಡ, ನಂಗೆ ಗೊತ್ತು ನೀನು ಯಾಕೆ ಸಾಯ್ತಿದ್ಯಾ ಅಂಥೇಳಿ, ನನಗೆ ಒಬ್ಬರು ಮಹಾನುಭಾವರು ಕನಸಲ್ಲಿ ಬಂದು ಹೇಳಿದ್ರು, ಹೀಗೆ ನೀನು ಸಾಯಕ್ಕೆ ಹೊರಟಿದ್ಯಾ, ಹಸುವಿನಿಂದ ಬಳಲ್ತಿದ್ಯಾ ಅಂತ ಹೀಗೆಲ್ಲ ನನಗೆ ಹೇಳಿದ್ರು, ನಿನ್ನನ್ನು ತಡಿ ಅಂತ ಕೂಡ ಅವರೇ ನನಗೆ ಕನಸಲ್ಲಿ ಬಂದು ಹೇಳಿದ್ದು, ನೀನು ಸಾಯಕೂಡ್ದು, ನೀ ಹೋಗಿ ನಾಳೆನೇ ಮಂತ್ರಾಲಯಕ್ಕೆ ಹೋಗು, ನಿನ್ನ ಕಷ್ಟಗಳೆಲ್ಲ ಪರಿಹಾರ ಆಗತ್ತೆ ಅಂತ ಹೇಳಿಬಿಟ್ಟು ಅವರು ಹೊರಟೋದ್ರಂತ ಆ ವಯಸ್ಸಾದ ಮುದುಕರು. ಆಯಿತು ಅಂಥೇಳಿ ಆಶ್ಚರ್ಯ ಆಗತ್ತೆ ಅವ್ರ ಕಷ್ಟಗಳು. ಇವ್ರು ಹೇಳದೇನೆ ಆ ವಯಸ್ಸಾದ ಒಬ್ಬ ವೃದ್ಧರೇ ಹೇಳಿದ್ರಲ್ಲ ಆ ವ್ಯಕ್ತಿನೇ, ಆಗ ಅವ್ರಿಗೂ ಆಶ್ಚರ್ಯ ಆಗಿ ಆಯಿತು ನಾನು ಹೋಗ್ತೀನಿ ಅಂಥೇಳಿ ನಮಸ್ಕಾರ ಹಾಕಿ ಮಾರನೇ ದಿವಸನೇ ಅವರು ಹೊರಟ್ರಂತೆ, ಮಂತ್ರಾಲಯಕ್ಕೆ ಹೋದ್ರಂತೆ. ಹೋಗಿ ರಾಯರ ಮುಂದೆ ನಿಂತ್ಕೊಂಡ್ರಂತೆ. ಅವರು ಧ್ಯಾನಮಗ್ನರಾಗಿದ್ರಂತೆ. ಕಣ್ ತೆಗೆದ ತಕ್ಷಣ ನಗ್ತಾ, ಏನು ಸಾಯಬೇಕು ಅಂತ ಹೊರಟಿದ್ಯಾ, ಈಗೇನು ಅನ್ನಿಸ್ತಿದೆ, ನೀನು ಸಾಯಬೇಡ, ಹರಿ ಇಚ್ಛೆ ಆಗಿದೆ, ನೀನಿನ್ನೂ ಬದುಕಬೇಕು, ನಿನ್ನ ಸಮಸ್ಯೆಗಳು ಪರಿಹಾರ ಆಗತ್ತೆ, ಶ್ರೀಹರಿ ನನಗೆ ಕನಸಲ್ಲಿ ಬಂದು ಹೇಳಿದ್ರು, ಈ ಥರ ಒಬ್ಬ ವ್ಯಕ್ತಿ ನನ್ನ ಭಕ್ತ ಸಾಯಬೇಕು ಅಂತ ಹೋಗ್ತಿದ್ದಾನೆ, ಅವನು ತುಂಬ ಕಷ್ಟದಲ್ಲಿದ್ದಾನೆ, ನೀನೇ ಕಾಪಾಡಬೇಕು ಅಂತ ಹೇಳಿ ನನಗೆ ಶ್ರೀಹರಿ ಇಚ್ಛೆ ಆಗಿದೆ, ತಡಿಬೇಕು, ನಿನ್ಗೆ ಅನುಗ್ರಹ ಮಾಡಬೇಕು ಅಂತ ಕೂಡ ಶ್ರೀಹರಿ ನನಗೆ ಹೇಳಿದ್ದಾರೆ ಕನಸಲ್ಲಿ ಬಂದು ಭಗವಂತ, ಅದಕ್ಕೆ ನನ್ನ ಶಿಷ್ಯನಾದ ಒಬ್ಬ ವ್ಯಕ್ತಿನ ನಿನ್ನ ಹತ್ರ ಕಳಿಸ್ದೆ ಅಂತ ಹೇಳಿದ್ರಂತೆ ರಾಯರು. ಇನ್ನೊಂದು ವಿಷಯ, ನಿನಗೆ ನಾಳೆಯಿಂದನೇ ನಿನ್ನ ಕಷ್ಟ ಪರಿಹಾರ ಆಯಿತು ಅಂತ ಅನ್ಕೋ, ನಿನಗೆಲ್ಲ ಒಳ್ಳೆಯದೇ ಆಗತ್ತೆ, ನೀನು ಹೊರಡು ಇನ್ನು ಅಂಥೇಳಿ ಮಂತ್ರಾಕ್ಷತೆ ಕೊಟ್ಟು ಕಳಿಸಿದ್ರಂತೆ. ಮಂತ್ರಾಕ್ಷತೆ ತೊಗೊಂಡು ಮನೆಗೆ ಬಂದ್ರಂತೆ. ಬಂದ ಮೇಲೆ ಅವ್ರ ಮನೆಗೆ ಕಾಲು ಇಡ್ತಿದ್ದ ಹಾಗೇ, ಅಂದರೆ ಮುಂಚೆನೇ ಮಳೆ ಚೂರು ಈ ಕಡೆ ಮಂತ್ರಾಲಯಕ್ಕೆ ಅವ್ರು ಹೊರಟಿದ್ದಾರೆ, ಇಲ್ಲಿ ಮಳೆ ಬರ್ತಿತ್ತಂತೆ ಅವ್ರ ಊರಲ್ಲಿ. ಆಮೇಲೆ ಮನೆಗೆ ಬಂದಮೇಲೆ ಅವ್ರಿಗೆ ಅರ್ಥ ಆಗಿದೆ, ಎಲ್ಲ ರಾಯರ ಅನುಗ್ರಹ ಭಗವಂತನ ಅನುಗ್ರಹ ಎರಡೂ ಇದೆ ನನ್ನ ಮೇಲೆ ಅನ್ನೋದು ಅರ್ಥ ಆಯ್ತು ಅವ್ರಿಗೆ.
ಆಮೇಲೆ ಮಳೆ ಆಮೇಲೂ ಚೆನ್ನಾಗಿ ಸುರಿತಂತೆ. ಎಷ್ಟೋ ದಿವಸಗಳು ಮಳೆ ಬಂತು, ಅವ್ರ ಸಮಸ್ಯೆನೂ ಪರಿಹಾರ ಆಯಿತು, ಬೆಳೆನೂ ಚೆನ್ನಾಗಿ ಬೆಳೀತು. ಆಮೇಲೆ ಶ್ರೀಮಂತ ರೈತರಾದ್ರಂತೆ ಆ ರಾಮಯ್ಯ ಅನ್ನೋರು. ಅವ್ರ ಕಷ್ಟಗಳು ಎಲ್ಲ ಪರಿಹಾರ ಆಗಿ ಸಾಲಗಳು ಎಲ್ಲ ತೀರಿಸಿದ್ರಂತೆ. ಹೀಗೆ ನೋಡಿ, ರಾಯರಿದ್ದಾಗಲೂ ಎಷ್ಟೋ ಜನ ಅವರಿಂದ ಅನುಗ್ರಹಕ್ಕೆ ಪಾತ್ರರಾಗಿ ಎಷ್ಟೋ ಜನದ ಕಷ್ಟಗಳು ಪರಿಹಾರ ಮಾಡಿದ್ದಾರೆ ರಾಯರು. ಅದು ರಾಯರು ಅಂದರೆ ಇವಾಗೂ ತುಂಬ ಜನಕ್ಕೆ ಅನುಗ್ರಹ ಮಾಡ್ತಾನೇ ಇದ್ದಾರೆ, ಮುಂದೂ ಮಾಡ್ತಾರೆ. ರಾಯರು ಇರೋದೇ ಅದಕ್ಕೆ, ನಮ್ಮಗಳನ್ನ ಅನುಗ್ರಹ ನಮ್ಮನ್ನು ಉದ್ಧಾರ ಮಾಡೋದಕ್ಕೆ ರಾಯರಿರೋದು, ನಮ್ಮಂಥವ್ರ ಕಷ್ಟಗಳ ಪರಿಹಾರ ಮಾಡೋಕ್ಕೆ ರಾಯರಿರೋದು. ಮತ್ತು ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ ಈ ವಿಡಿಯೋಗೆ.